ನಮಸ್ಕಾರ, ನಾನು ಶುಭಾ. ಮೊದಲನೇ ಟಿಪ್ಸು, ತೆಂಗಿನಕಾಯಿ ಒಂದು ತಗೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾಗಿರೋ ತೆಂಗಿನಕಾಯಿ ತಗೊಳ್ಳಿ. ಮತ್ತು ಮೇಲೆ ಜುಟ್ಟು, ಇದ್ರ ಮೇಲೆ ಸುಗಂಧ ಹೂವು ಒಂದು ಮೂರು ಮೂರು ಇಟ್ಬಿಟ್ಟು ದಪ್ಪ ದಾರ ತಗೋಬೇಕು. ಅಂದರೆ ಹಾರ ಎಲ್ಲ ಕಟ್ತೀವಲ್ಲ ಅಂತ ಸು ಹೊಲಿತೀವಲ್ಲ ಅಂತ ದಾರ ತಗೊಂಡು ಸೇಮ್ ಒಂದು ಸತಿ ಈ ಥರ ಎರಡು ಸತಿ ಸುತ್ತಬಿಟ್ಟು ಗಂಟು ಹಾಕ್ಕೋಬೇಕು. ಮತ್ತು ಅದ್ರ ಕೆಳಗಡೆನೆ ಮತ್ತೆ ಮೂರು ಹೂ ಇಟ್ಬಿಟ್ಟು ಸುತ್ತಾ ಇದ್ದೀನಿ ನೋಡಿ. ಈ ಥರ ದಾರ ಹಿಂಗೆ ಸುತ್ತಕೊಂಡು ಬರಬೇಕು. ಸುತ್ತಲೂ ಸೇಮ್ ಮೂರು ಮೂರು ಹೂವು ಇಡಬೇಕು. ಅದ್ರ ಕೆಳಗಡೆ ಇನ್ನೂ ಮೂರು ಹೂವು ಇಟ್ಬಿಟ್ಟು ಹಿಂಗೆ ಸುತ್ತಕೊಂಡು ಬರಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ. ಮತ್ತು ಕೆಳಗಡೆ ಆ ಗ್ರೀನ್ ಕಲರ್ ತೊಟ್ಟು ಬಂದಿರುತ್ತಲ್ಲ, ಇದನ್ನು ಕಟ್ ಮಾಡಿಬಿಡಿ. ಸುತ್ತಲೂ ಆ ತೊಟ್ಟಿರುತ್ತೆ, ಇದನ್ನ ನೀಟಾಗಿ ಕಟ್ ಮಾಡಿಬಿಟ್ಟು ಮತ್ತೆ ಮೂರು ಮೂರು ಹೂವು ಇಡಬೇಕು. ಆ ಕೆಳಗಡೆ ಕೂಡ ಸೇಮ್ ಮೂರು ಹೂವು ಇಟ್ಬಿಟ್ಟು ಸುತ್ತಾ ಇರಬೇಕು. ಗಂಟೇನ ಹಾಕಕ್ಕೆ ಹೋಗಬೇಡಿ, ಬರೀ ಸುತ್ತಕೊಂಡು ಬರಬೇಕು ಮೂರು ಹೂವು ಇಟ್ಬಿಟ್ಟು. ಹಾಗೆ ಪೂರ್ತಿ ಸುತ್ತಲೂ ಸೇಮ್ ಇದೇ ಥರ ಮೂರು ಮೂರು ಹೂವು ಇಟ್ಬಿಟ್ಟು ಸುತ್ಕೊಂಡು ಬಂದಿದ್ದೀನಿ ನೋಡಿ. ಮತ್ತು ಸುತ್ಕೊಂಡು ಬಂದಮೇಲೆ ಗಂಟು ಹಾಕ್ಕೋಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಗಂಟು ಹಾಕ್ಕೊಬಿಟ್ಟು ಮತ್ತು ಕೆಳಗಡೆ ತೊಟ್ಟಿತ್ತಲ್ಲ, ಇದನ್ನು ಮತ್ತೆ ನಾನು ಕಟ್ ಮಾಡಿಬಿಡ್ತಾ ಇದ್ದೀನಿ. ಮತ್ತು ಬಟನ್ ರೋಸ್ ತಗೊಂಡಿದ್ದೀನಿ. ನೀವು ಅಷ್ಟೇ ನಿಮಗೆ ಯಾವ ಕಲರ್ ಇಷ್ಟನೋ ಆ ಕಲರ್ ಬಟನ್ ರೋಸ್ ತಗೊಂಡು ಇದನ್ನು ಸೇಮ್ ಕೆಳಗಡೆ ಇಟ್ಬಿಟ್ಟು ಸುತ್ತಕೊಂಡು ಬರ್ತಾ ಇರಬೇಕು ದಾರ. ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಟ್ರೈ ಮಾಡಿ. ಸುತ್ತಲೂ ಬಟನ್ ರೋಸ್ ಇಟ್ಕೊಂಡು ಬಂದಮೇಲೆ ಮತ್ತೆ ಗಂಟು ಹಾಕ್ಕೊತಾ ಇದ್ದೀನಿ ನೋಡಿ. ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಂಗೆ ನೀವು ಎರಡರಿಂದ ಮೂರು ಗಂಟು ಹಾಕ್ಕೊಳ್ಳಿ, ಬಂದುಬಿಡ್ತೀರಾ. ಗಂಟು ಹಾಕ್ಬಿಟ್ಮೇಲೆ ಮತ್ತೆ ಎಕ್ಸ್ಟ್ರಾ ದಾರ ಇತ್ತಲ್ಲ, ಇದನ್ನು ಕತ್ರಿಯಲ್ಲಿ ಕಟ್ ಮಾಡಿಬಿಡಿ ನೋಡಿ. ಕತ್ರಿಯಲ್ಲಿ ನೀಟಾಗಿ ಕಟ್ ಮಾಡಿಬಿಟ್ಟಿದ್ದೀನಿ. ಒಂದು ಚಿಕ್ಕ ಬಟ್ಲು ತಗೊಳ್ಳಿ, ಇದ್ರೊಳಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು, ಜಾಸ್ತಿ ನೀರಾಗೂ ಇರಬಾರ್ದು. ಹಂಗೆ ಕಲಿಸ್ಕೊಂಡು ತೆಂಗಿನಕಾಯಿಗೆ ಹಚ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ದಪ್ಪಕ್ಕೆ ಹಚ್ಕೊಂಡು ಮತ್ತು ಐಲೈನರ್ ಅಂತೂ ಸಾಮಾನ್ಯವಾಗಿ ಇದ್ದೇ ಇರುತ್ತಲ್ಲ, ಐಬ್ರೋಸ್ ಬರ್ಕೊತಾ ಇದ್ದೀನಿ. ನಾನು ಸಿಂಪಲ್ಲಾಗಿ ನಾವು ಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಟ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ನೀವು ಸಿಂಪಲ್ಲಾಗಿ ಮಾ ನಾವು ಐಬ್ರೋಸು ಮೂಗು ಎಲ್ಲ ನಾವೇ ಬರ್ಕೋಬೋದು. ಮತ್ತು ನಿಮಗೆ ಇನ್ನೂ ಡೆಕೋರೇಟ್ ಮಾಡಬೇಕಂದ್ರೆ ಇದೆಲ್ಲ ಇದ್ದರೆ ಬೇಕಾದರೆ ನೋಡಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಇಲ್ಲ ನಮ್ಮ ಮನೇಲಿ ಇವೇನಿಲ್ಲ ಅಂದರೆ ನೀವು ಐಬ್ರೋಸ್ ಎಲ್ಲ ಐಲೈನರಲ್ಲಿ ನೀಟಾಗಿ ಬರ್ಕೋಬೋದು, ಹಂಗೂ ಚೆನ್ನಾಗಿರುತ್ತೆ. ಮತ್ತು ತುಟಿಗಷ್ಟೇ ನಾನು ಮಕ್ಕಳದ್ದು ವಾಟರ್ ಪೇಂಟ್ ಇತ್ತು, ಆ ಬಟ್ಸಲ್ಲಿ ತುಟಿ ಥರ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿದೆಯೋ, ಟ್ರೈ ಮಾಡಿ ನೋಡಿ. ಸೆಕೆಂಡ್ ಟಿಪ್ಸು, ನಾನು one rupee two rupees coins ತಗೊಂಡಿದ್ದೀನಿ. ಚೆನ್ನಾಗಿ ಪೀತಾಂಬರಿ ಹಾಕಿ ವಾಶ್ ಮಾಡಿ ಬಟ್ಟೆಯಲ್ಲಿ ಒರೆಸ್ಬಿಟ್ಟಿದ್ದೀನಿ. ಫುಲ್ ಪೂರ್ತಿ ಡ್ರೈ ಆದಮೇಲೆ ಶೆಲ್ಲೋ ಟೈಪ್ ಕೆಳಗಡೆ ಒಂದು ಮೆಸ್ಸಿದ್ದೆ, ಅದ್ರ ಮೇಲೆ coins one rupee two rupees coins ಮೆಸ್ಸಿದ್ದೀನಿ ನೋಡಿ. ಅದ್ರ ಮೇಲೆ ಕೂಡ ಮತ್ತೆ ಶೆಲ್ಲೋ ಟೈಪು ನೀಟಾಗಿ ಮೆತ್ಸ್ಬಿಡಿ. ಎರಡೂ ಸೈಡಿಂದ ಅಷ್ಟೇ, ಎರಡೂ ಕಡೆ ಮೆತ್ಸಿರ್ಬೇಕು ನೀವು ಶೆಲ್ಲೋ ಟೈಪು. ಮತ್ತು ಶೆಲ್ಲೋ ಟೇಪ್ ಎರಡೂ ಕಡೆ ಮೆಸ್ಸಿದ್ದಾದಮೇಲೆ ಅಗಳ ಇರೋ ಶೆಲ್ಲೋ ಟೇಪ್ ತಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಶೆಲ್ಲೋ ಟೇಪ್ ಮೆ ಕಟ್ ಮಾಡಿಕೊಂಡು ಅದ್ರ ಮೇಲೆ ಕೂಡ ರೌಂಡಾಗಿ ಕಾಯಿನ್ಸ್ ಮೆತ್ಸ್ಕೊಂಬರ್ಬೇಕು. ಒಂದು ರುಪಿ ಆಗಲಿ ಇಲ್ಲ ಟೂ ರುಪೀಸದ ಕಾಯಿನ್ಸು. ನಾನು ಮಧ್ಯದಲ್ಲಿ ಒಂದು ರುಪಿ ಇತ್ತು ಇಟ್ಬಿಟ್ಟು ಸುತ್ತಲೂ ಟೂ ರುಪೀಸ್ ಕಾಯಿನ್ಸ್ ಇಟ್ಟಿದ್ದೀನಿ. ಮತ್ತು ಎಕ್ಸ್ಟ್ರಾ ಇತ್ತಲ್ಲ, ಇದನ್ನ ನೀಟಾಗಿ ಕಟ್ ಮಾಡಿಬಿಡಿ. ಮತ್ತು ಇದ್ರ ಮಧ್ಯದಲ್ಲಿ ಇಟ್ಬಿಟ್ಟು ನೀವು ಶೆಲ್ಲೋ ಟೈಪು ಈ ಚಿಕ್ಕ ಶೆಲೋ ಸಣ್ಣ ಶೆಲೋ ಟೇಪ್ ಇತ್ತಲ್ಲ, ಇದನ್ನು ಹಾಕ್ಬಿಟ್ಟು ನೀಟಾಗಿ ಮೆತ್ಸ್ಬಿಡಿ ಎರಡಕ್ಕೂ ಸೇರಿಸ್ಬಿಟ್ಟು. ಮತ್ತು ಅರ್ಶಿನ ಕುಂಕುಮ ಇಟ್ಬಿಡಿ. ಲಕ್ಷ್ಮಿ ಫೋಟೋಗೆ ಹಾಕಿ ಸಿಂಪಲ್ಲಾಗಿ ಹಾರ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಬೇಕಂದರೆ. ಮೂರನೇ ಟಿಪ್ಸು, ನಮಗೆ ಮಲ್ಲಿ ಹೂ ಕಟ್ಟೋದೇ ಬರಲ್ಲ ಅನ್ನೋರಿಗೆ ಈ ಟಿಪ್ಸು. ಒಂದು ಮೆಟಲ್ ಬಳೆ ತಗೋಬೇಕು, ಇದನ್ನು ಕಟ್ ಮಾಡಿಬಿಡಿ. ಹಳೇದು ಯಾವುದನ್ನ ಮೆಟಲ್ ಬಳೆ ಇದ್ದೇ ಇರುತ್ತಲ್ವ, ಕಟ್ ಮಾಡಿದ್ದಾದಮೇಲೆ ಸ್ವಲ್ಪ ದಪ್ಪ ಇರೋ ದಾರ, ನಾನು ಉಲ್ಲನ್ ದಾರ ತಗೊಂಡಿದ್ದೀನಲ್ಲ, ನಿಮ್ಮ ಹತ್ರ ಉಲ್ಲನ್ ದಾರ ಇಲ್ಲ ಅಂದರೆ ಯಾವುದಾದ್ರೂ ಸ್ವಲ್ಪ ದಪ್ಪ ಇರೋ ದಾರ ತಗೊಂಡು ಫಸ್ಟ್ ಗಂಟು ಹಾಕ್ಬಿಡಿ ದಾರ ಬಳೆಗೆ ದಾರನು. ಮತ್ತು ಮಗ್ಗಿಟ್ಬಿಟ್ಟು ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಮಗ್ಗಿಂಗೆ ಇಡಬೇಕು. ಮತ್ತು ಈ ದಾರನೆತ್ತ ಆ ಕಡೆಗೆ ಹಾಕಿ ಒಳಗಡೆಯಿಂದ ತೆಗಿಬೇಕಷ್ಟೇ, ನಿಮಗೆ ಗಂಟೇನೂ ಬೇಡ. ಇದು ತುಂಬ ಸುಲಭ ನೋಡಿ, ಮತ್ತೆ ತೋರಿಸ್ತೀನಿ. ದಾರನೆತ್ತಿ ಆ ಕಡೆಗೆ ಹಾಕಿ ಒಳಗಡೆಯಿಂದ ತೆಗೆದುಕೊಂಡು ಬರೋದು, ಮಗ್ಗಿಡಬೇಕು ಮತ್ತು ದಾರನೆತ್ತ ಆ ಕಡೆ ಹಾಕಿ ಒಳಗಡೆಯಿಂದ ಹಿಂಗೆ ತಗೋಬಿಡಿ ಅಷ್ಟೇ. ಸೇಮ್ ಲಾಸ್ಟ್ವರೆಗೂ ನೋಡಿ ಹಾಗೆ ಮಾಡ್ಕೊಂಬಂದಿದ್ದೀನಿ. ಬೇಗ ಕೂಡ ಆಗುತ್ತೆ. ನಮಗೆ ಹೂ ಕಟ್ಟೋದೇ ಬರಲ್ಲ ಅನ್ನೋರಿಗೆ ಈ ಟಿಪ್ಸು ತುಂಬ ಸುಲಭ ಮತ್ತು ತುಂಬ ಚೆನ್ನಾಗೂ ಇರುತ್ತೆ ನೋಡೋಕ್ಕೆ. ಲಾಸ್ಟಲ್ಲಿ ಅಷ್ಟೇ ನೀವು ಎರಡರಿಂದ ಮೂರು ಗಂಟೆ ಹಾಕ್ಕೊಳ್ಳಿ, ಬಂದುಬಿಡ್ತೀರಾ. ಎಕ್ಸ್ಟ್ರಾ ದಾರ ಇದ್ದರೆ ಇದನ್ನು ಕಟ್ ಮಾಡಿಬಿಡಿ. ನೋಡಿ ತೋರಿಸ್ತೀನಿ. ಇವಾಗ ಮಗ್ಗೆ ಗಂಟೆಲ್ಲ ಹಾಕ್ಕೊಂಡಿರ್ತೀರಲ್ಲ, ಈ ಥರ ಗಂಟಿಗೆ ಹಿಂಗೆ ಹಾಕ್ಕೋಬೋದು, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಷ್ಟೇ ಲಂಗ ಬ್ಲೌಸ್ ಹಾಕಿದಾಗೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಲಾಸ್ಟ್ ಟಿಪ್ಸು, ಕಾಟನ್ ತಗೊಂಡಿದ್ದೀನಿ. ಬೆರಳಿಗೆ ವಿಭೂತಿ ಉಜ್ಕೊಂಡು ಹಿಂಗೆ ತಿರುಗಿಸ್ತಾ ಇರಬೇಕು. ನೋಡಿ ಹಿಂಗೆ ತಿರುಗಿಸ್ತಾ ಇದ್ದರೆ ದಾರ ಥರ ಬರ್ತಾನೇ ಇರುತ್ತೆ. ನೀವು ಬೆರಳಲ್ಲಿ ಹಿಂಗೆ ಅನ್ನ ಆಗಲ್ಲ ಅಂದಾಗ ಸ್ವಲ್ಪ ವಿಭೂತಿ ಉಜ್ಕೊಂಡು ಅಂತ ಇರಿ. ನಿಮಗೆ ದಪ್ಪ ಬೇಕಂದರೆ ಹಂಗೆ ಸ್ವಲ್ಪ ಅನ್ನಿ, ಇಲ್ಲ ನಮಗೆ ಜಾಸ್ತಿ ದಾರ ಥರನೇ ತ ಸಣ್ಣ ಬೇಕು ಅಂದರೆ ಹಿಂಗೆ ಎಳೀರಿ. ಹಿಂಗೆ ಎಳಿತಾ ಇದ್ದರೆ ದಾರ ಥರ ಬರ್ತಾನೇ ಇರುತ್ತೆ. ನೋಡಿ ಒಂದಷ್ಟು ಉದ್ದ ಬಂದಿದೆಯಲ್ಲ, ಸೇಮ್ ಹಂಗೆ ಮಾಡ್ಕೊಂಡು ಹೋಗಬೇಕು. ನೀವು ಫ್ರೀ ಇರೋ ಟೈಮಲ್ಲಿ ಈ ಥರ ಮಾಡಿ ಇಟ್ಬಿಟ್ಟಿದ್ದೀರಂದರೆ ಬತ್ತಿಗಳು ನೀವು ತುಂಬ ಸುಲಭವಾಗಿ ಮಾಡ್ಕೋಬೋದು, ಏನು ಕಷ್ಟ ಏನಾಗಲ್ಲ. ನೀವು ವಿಡಿಯೋ ಕ ನೋಡ್ತಾ ಇರಿ. ನೋಡಿ ನಾನು ಬೆರಳಲ್ಲಿ ಎರಡೂ ಬೆರಳಲ್ಲಿ ಸೇಮ್ ವಿಭೂತಿ ಉಜ್ಕೊಂಡು ಹೆಂಗೆ ಅಂತ ಇದ್ದೀನೋ ಸೇಮ್ ಹಂಗೆ ಅಂತ ಇರಬೇಕು ಕಾಟನ್ ತಗೊಂಡು. ಇದು ತುಂಬ ಸುಲಭ. ನಮಗೆ ಬತ್ತಿ ಮಾಡೋದು ಬರಲ್ಲ ಅನ್ನೋರು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ ನಾನು ಅಷ್ಟುದ್ದ ತೋರಿಸ್ತಾ ಇದ್ದೀನಿ. ಇವಾಗ ನಾನು ವಿಡಿಯೋಗೆ ಮಾಡಬೇಕಲ್ಲ, ಅದಕ್ಕೆ ನಾನು ಒಂದು ಅಷ್ಟುದ್ದ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಬೆಂಕಿ ಪಟ್ಟಣ ಆಗಲಿ, ಇಲ್ಲ ಧೂಪ ಸ್ಟಿಕ್ಸ್ ತರ್ತೀವಲ್ಲ ಅದ್ರದ್ದು ಬಾಕ್ಸು ವೇಸ್ಟ್ ಬಾಕ್ಸ್ ಇದ್ದರೆ ಅದಕ್ಕೆ ಈ ಥರ ಸುತ್ತು ಬಿಡಬೇಕು. ನಿಮಗೆ ಯಾವಾಗ ಬತ್ತಿ ಮಾಡಬೇಕೋ ಆವಾಗ ನೋಡಿ ಡಬಲ್ ಬತ್ತಿ ಥರ ಮಾಡಿಕೊಂಡು ಈ ಥರ ಉಜ್ಜಿಬಿಡಿ. ಉಜ್ಜಿಬಿಟ್ರೆ ನೋಡಿ ಬತ್ತಿ ರೆಡಿ ಆಗೋಯ್ತು. ಈ ಥರ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ನೀವು ಬತ್ತಿ ಮಾಡ್ಕೋಬೋದು. ಇದು ತುಂಬ ಸುಲಭ, ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.